ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹೀಗೆ ನಾವು ಇಲ್ಲಿ ತನಕ ಕೇಳಿದಂತೆ ಅನೇಕ ರೀತಿಯಾದಂತಹ ಪ್ರಮೇಯಗಳನ್ನ ಆಚಾರ್ಯರು ನಮಗೆ ಸಂಗ್ರಹ ಮಾಡಿ ಕೊಟ್ಟಿದ್ದಾರೆ, ಮಹಾಭಾರತದಲ್ಲಿ ಬರುವಂತಹ ಅನೇಕ ರೀತಿಯಾದಂತಹ ವಾಕ್ಯಗಳ ಮೂಲಕ. ಇಷ್ಟು ಹೇಳಿ ಈ ಒಂದು ಎರಡನೇ ಅಧ್ಯಾಯದ ಉಪಸಂಹಾರವನ್ನ ಆಚಾರ್ಯರು ಮಾಡ್ತಾ ಇದ್ದಾರೆ. ಇತ್ಯಾದ್ಯನಂತ ವಾಕ್ಯ ಇತ್ಯಾದಿ ಅನಂತ ವಾಕ್ಯಾನಿ ಸಂತೇವಾರ್ಥೇ ವಿವಕ್ಷಿತೆ ಕಾನಿಚಿದ್ ದರ್ಶಿತಾನ್ಯತ್ರ ಕ್ಷಮಿಸಿ, ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಹಾಗೆ ವಿಡಿಯೋ ಆನ್ ಇರೋದಿಲ್ಲ, ಬರೀ ಆಡಿಯೋದಲ್ಲಿ ಮಾಡ್ತೀನಿ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಇತ್ಯಾದಿ ಅನಂತ ವಾಕ್ಯಾನಿ ಸಂತೇ ವಾರ್ಥೇ ವಿವಕ್ಷಿತೆ ಕಾನಿಚಿದ್ ದರ್ಶಿತಾನ್ಯತ್ರ ದಿങ്ಮಾತ್ರ ಪ್ರತಿಪತ್ತಯೇ. ತಸ್ಮಾತ್ ಉಕ್ತಕ್ರಮೇಣೈವ ಪುರುಷೋತ್ತಮತಾ ಹರೇಃ ಅನೌಪಚಾರಿಕೀ ಸಿದ್ಧ ಬ್ರಹ್ಮತಾ ಚ ವಿನಿರ್ಣಯ. ಈಗ ಕೇಳಿಸ್ತಾ ಇದ್ದೇನೆ, ಯಾರಾದ್ರೊಬ್ರು ಅನ್ಮ್ಯೂಟ್ ಮಾಡಿ ಹೇಳಿ, ಸರಿಯಾಗಿ ಕೇಳಿಸ್ತಾ ಇದ್ದೇನೆ ವಾಯ್ಸ್?
ಕೇಳಿಸ್ತಾ ಇದೆ ಗುರುಗಳೇ.
ಕೇಳಿಸ್ತಾ ಇದೆ ಆಚಾರ್ಯ. ಇವಾಗ ಕೇಳಿಸ್ತಾ ಇದೆ ಗುರು.
ಸರಿ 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 ಸರಿ
ಕೇಳಿಸ್ತದೆ ಗುರುಗಳು.
ಸರಿ. ಪದಚ್ಛೇದ ಹೇಗಿದೆ? ಇತ್ಯಾದಿ ಅನಂತ ವಾಕ್ಯಾನಿ ಸಂತಿ ಏವ ಅರ್ಥೇ ವಿವಕ್ಷಿತೆ ಕಾನಿಚಿತ್ ದರ್ಶಿತಾನಿ ಅತ್ರ ದಿങ്ಮಾತ್ರ ಪ್ರತಿಪತ್ತಯೇ ತಸ್ಮಾತ್ ಉಕ್ತಕ್ರಮೇಣ ಏವ ಪುರುಷೋತ್ತಮತಾ ಹರೇಃ ಅನೌಪಚಾರಿಕಿ ಸಿದ್ಧ ಬ್ರಹ್ಮತಾ ಚ ವಿನಿರ್ಣಯ. ಹೀಗೆ ಮಧ್ವಾಚಾರ್ಯರು ಹೇಳಬೇಕಾದಂತಹ ಅನೇಕ ವಿಚಾರಗಳನ್ನು ತಿಳಿಸಿದ್ದಾರೆ. ಇಷ್ಟನ್ನು ಹೇಳಿ ಆಚಾರ್ಯ ಹೇಳ್ತಾ ಇದ್ದಾರೆ, ಹೇಳಬೇಕಾದಂತಹ ವಿಚಾರ ಅನೇಕ ಇದ್ದಾವೆ. ಅಂದ್ರೆ ಇವತ್ತಿನ ಇಷ್ಟು ಆಚಾರ್ಯರು ಪ್ರಮಾಣಗಳನ್ನ ಉದಾಹರಣೆಯನ್ನಾಗಿ ಕೊಟ್ಟಿದ್ದಾರೆ. ಇದಿಷ್ಟೇ ಅಲ್ಲ, ಹೇಳಬೇಕಾದಂತಹ ವಿಚಾರಗಳು ಅನಂತ ವಾಕ್ಯಗಳಿದ್ದಾವೆ. ಆದರೆ ಎಲ್ಲವನ್ನು ಕೂಡ ಒಂದೇ ಗ್ರಂಥದಲ್ಲಿ ಹೇಳಿ ಮುಗಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೇಳಿದರೂ ತಿಳಿಯುವಂತ ಸಾಮರ್ಥ್ಯ ಪ್ರತಿಯೊಬ್ಬರಿಗೆ ಇರೋದಿಲ್ಲ. ಹಾಗಾಗಿ ಆಚಾರ್ಯ ಹೇಳ್ತಾ ಇದ್ದಾರೆ, ದಿಗ್ಮಾತ್ರ ಪ್ರತಿಪತ್ತಯ, ನಾವಿಲ್ಲಿ ದಿಗ್ಮಾತ್ರ ಪ್ರದರ್ಶನ ಮಾಡಿದ್ದೀವಿ ಅಂತ. ದಿಗ್ಮಾತ್ರ ಪ್ರದರ್ಶನ ಅಂತ ಹೇಳಿದ್ರೆ ನಾವು ಯಾವುದೋ ಒಂದು ಊರಿಗೆ ಹೋಗ್ತಾ ಇರ್ತೇವೆ. ಊರಿಗೆ ಹೋಗ್ಬೇಕಾದ್ರೆ ಆ ಊರಿಗೆ ಹೋಗ್ಲಿಕ್ಕೆ ದಾರಿ ಯಾವುದು ಅಂತ ಕೇಳುತ್ತೇವೆ ಯಾರೋ ಒಬ್ಬರಿಗೆ. ಆವಾಗ ಆ ವ್ಯಕ್ತಿ ಹೇಳ್ತಾನೆ, ಈ ಪೂರ್ವ ದಿಕ್ಕಿನಲ್ಲಿ ಹೋಗಿ, ಈ ದಾರಿ ಹೋದ್ರೆ ನಿಮ್ಗೆ ಆ ಊರು ಸಿಗುತ್ತೆ ಅಂತ. ಆ ದಾರಿಯಲ್ಲಿ ಹೋದ್ರೆ ನಮ್ಗೆ ಏನಾಗುತ್ತೆ, ಆ ಊರಿಗೆ ಸೇರ್ತೇವೆ. ಹಾಗಾಗಿ ಆ ಊರಿಗೆ ಹೋಗ್ಬೇಕಂತ ಹೇಳಿ ಆ ವ್ಯಕ್ತಿ ನಮ್ಮನ್ನ ಊರ್ ತನಕ ಬಂದು ಬಿಡ್ಲಿಕ್ಕೆ ತೋರಿಸುವಂತ ಅವಶ್ಯಕತೆ ಏನಿಲ್ಲ. ಈ ದಾರಿಯಲ್ಲಿ ನೀವು ಹೋಗಿ ಸಾಕು ಅಂತ ದಿಕ್ಕು ತೋರಿಸಿದ್ರೆ ಸಾಕು, ನಾವ್ ಅಲ್ಲಿ ಹೋಗ್ಬೋದು. ಹಾಗೆ ಆಚಾರ್ಯರು ಹೇಳ್ತಾ ಇದ್ದಾರೆ, ಇಲ್ಲಿ ಎಲ್ಲವನ್ನು ಕೂಡ ಹೇಳಿಕ್ ಆಗೋದಿಲ್ಲ. ಹಾಗಾಗಿ ದಿಗ್ಮಾತ್ರ ಪ್ರದರ್ಶನ, ಈ ರೀತಿಯಾಗಿ ನೀವು ಚಿಂತನೆ ಮಾಡಿದರೆ, ಈ ರೀತಿಯಾಗಿ ನೀವು ಮಹಾಭಾರತದ ಶ್ಲೋಕಗಳನ್ನ ಅರ್ಥೈಸಿಕೊಂಡರೆ ಅದರಿಂದ ನೀವು ಪರಮಾತ್ಮನ ಸೇರಬಹುದು ಅಂತ ದಿಗ್ಮಾತ್ರ ಪ್ರದರ್ಶನ, ದಿಕ್ಕನ್ನು ತೋರಿಸಿದ್ದಾರೆ, ಯಾವ ದಿಕ್ಕಿನಲ್ಲಿ ನಾವು ಹೋಗಬೇಕು, ಯಾವ ಮಾರ್ಗದಲ್ಲಿ ನಾವು ಹೋಗಬೇಕು ಅಂತ. ಹಾಗಾಗಿ ತಸ್ಮಾದ್ ಉಕ್ತ ಕ್ರಮೇಣೈವ ಪುರುಷೋತ್ತಮತ ಹರೇಹೇ. ಹಾಗಾಗಿ ಇಷ್ಟೆಲ್ಲ ವಿಶೇಷ ಅಂಶಗಳಿಂದಾಗಿ ನಮ್ಗೆ ಏನ್ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಪರಮಾತ್ಮನಿಗೆ ಪುರುಷೋತ್ತಮತ್ವ ಎಂಬುದು ಅಂದ್ರೆ ಪರಮಾತ್ಮ ಸರ್ವೋತ್ತಮತ್ವ ಎನ್ನುವಂತಹ ವಿಚಾರ ಗೊತ್ತಾಗುತ್ತೆ. ಅದು ಹೇಗೆ? ಅದೇ ರೀತಿಯಾಗಿ ಅನೌಪಚಾರಿಕಿ ಸಿದ್ಧ ಬ್ರಹ್ಮತಾಚ ವಿನಿರ್ಣಯ. ಅದೇ ರೀತಿಯಾಗಿ ಅವನು ಪರಬ್ರಹ್ಮ ಅಂದ್ರೆ ಎಲ್ಲರಿಗಿಂತಲೂ ಮೇಲೆ ಇರುವಂತವನು, ಎಲ್ಲರೂ ತಿಳಿಯಬೇಕಾದಂತಹ ವ್ಯಕ್ತಿ ಅಂತ. ಅಂತಹ ಪರಮಾತ್ಮ ಅವನು ಪರಬ್ರಹ್ಮನಾಗಿದ್ದಾನೆ, ಎಲ್ಲರೂ ಕೂಡ ತಿಳಿಯಬೇಕಾದಂತಹ ವ್ಯಕ್ತಿಯಾಗಿದ್ದಾನೆ ಅಂತ. ಇದೇನಾಗುತ್ತೆ, ಅನೌಪಚಾರಿಕೆ, ಸುಮ್ಮನೆ ಉಪಚಾರಕ್ಕೆ ಬಾಯಿ ಮಾತು ಹೇಳ್ತಾ ಇರೋದಲ್ಲ, ನಿಶ್ಚಿತವಾಗಿಯೂ ಅನೌಪಚಾರಿಕ, ಅದು ಔಪಚಾರಿಕ ಅಲ್ಲ, ಸುಮ್ಮನೆ ಸಿಂಬಾಲಿಕ ಹೇಳ್ತಾ ಇಲ್ಲ, ಖಚಿತವಾಗಿ ಅದೇನಾಗುತ್ತೆ, ಪರಮಾತ್ಮನ ಸರ್ವೋತ್ತಮತ್ವ ಮತ್ತು ಪರಬ್ರಹ್ಮತ್ವ ಎರಡೂ ಕೂಡ ಸಿದ್ಧ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ತಾತ್ಪರ್ಯ ಇಷ್ಟು. ನಾನು ಹೇಳಿದಂತಹ ಇಷ್ಟೆಲ್ಲ ವಾಕ್ಯಗಳಿಂದಾಗಿ ಸಿದ್ಧ ಆಗುವುದು ಏನು ಅಂತ ಹೇಳಿದ್ರೆ, ಒಂದು ಪರಮಾತ್ಮನ ಸರ್ವೋತ್ತಮತ್ವ ಹಾಗೂ ಪರಬ್ರಹ್ಮತ್ವ ಎಂಬುದು ಸಿದ್ಧ ಆಗುತ್ತೆ. ಹಾಗಾಗಿ ನಾವು ತೋರಿಸಿದಂತಹ ಮಾರ್ಗದಲ್ಲಿ ನೀವೆಲ್ಲರೂ ಕೂಡ ಸಾಗಬೇಕು, ಹೋಗಬೇಕು ಎನ್ನುವಂತಹ ವಿಚಾರವನ್ನ ಆಚಾರ್ಯರು ನಮಗೆ ಸ್ಪಷ್ಟಪಡಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಪೂರ್ಣ ಪ್ರಜ್ಞ ಕೃತೇಯಂ ಸಂಕ್ಷೇಪಾತ್ ಉದ್ಧೃತಿ ಸುವಾಕ್ಯಾನಾಂ ಶ್ರೀಮದ್ಭಾರತಗಾನಾಂ ವಿಷ್ಣೋಃ ಪೂರ್ಣತ್ವ ನಿರ್ಣಯಾಯೈವ.
ಪದಚ್ಛೇದ ಹೇಗಿದೆ? ಪೂರ್ಣಪ್ರಜ್ಞಕೃತ ಇಯಂ ಸಂಕ್ಷೇಪಾತ್ ಉದ್ಧೃತಿ ಸುವಾಕ್ಯಾನಾಂ ಶ್ರೀಮದ್ಭಾರತಗಾನಾಂ ವಿಷ್ಣೋಃ ಪೂರ್ಣತ್ವ ನಿರ್ಣಯ ಇವ. ಆಚಾರ್ಯರು ಮಹಾಭಾರತದಲ್ಲಿರುವಂತಹ ಈ ಅನೇಕ ಉತ್ತಮವಾದಂತಹ ವಾಕ್ಯಗಳು, ಸುಂದರವಾದಂತಹ ವಾಕ್ಯಗಳನ್ನು ನಮಗೆ ಸಂಗ್ರಹ ಮಾಡಿ ಕೊಟ್ಟಿದ್ದಾರೆ. ವಿಶೇಷವಾಗಿ ಉದ್ಧೃತಿ ಅಂದ್ರೆ ಅದನ್ನ ತೆಗೆದು ನಮಗೆ ಉದ್ಧಾರವನ್ನು ಮಾಡಿ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಯಾಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ವಿಷ್ಣೋಃ ಪೂರ್ಣತ್ವ ನಿರ್ಣಯ ಏವ, ಪರಮಾತ್ಮ ಅವನು ಪರಿಪೂರ್ಣನಾಗಿದ್ದಾನೆ, ಗುಣಪೂರ್ಣನಾಗಿದ್ದಾನೆ ಎನ್ನುವಂಥ ವಿಚಾರವನ್ನ ತಿಳಿಸಲಿಕ್ಕೋಸ್ಕರವೇನೆ ಆಚಾರ್ಯರು ಈ ರೀತಿಯಾಗಿ ಮಾಡಿದ್ದಾರೆ ಹೊರತು ಇದರಿಂದ ಬೇರೆ ಯಾವುದೇ ಉದ್ದೇಶ, ಸ್ವಾರ್ಥ ಯಾವುದೂ ಕೂಡ ಇಲ್ಲ. ಕೇವಲ ಪರಮಾತ್ಮನಿಗೆ ಭಕ್ತರ ಅವನ ಸರ್ವೋತ್ತಮತ್ವ ಜ್ಞಾನ, ಗುಣಪೂರ್ಣತ್ವ ಜ್ಞಾನ ಎಂಬುದು ಬರಲಿ ಎನ್ನುವಂತಹ ಉದ್ದೇಶದಿಂದಾಗಿ ನಾವು ಈ ರೀತಿಯಾಗಿ ಮಹಾಭಾರತದಲ್ಲಿ ಇರುವಂತಹ ವಾಕ್ಯಗಳನ್ನ ಸಂಗ್ರಹ ಮಾಡಿ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಕೊನೆಯ ಶ್ಲೋಕ, ಸಪ್ರೀಯತಾಂ ಪರತಮಃ ಪರಮಾದನಂತಃ ಸಂತಾರಕಃ ಸತತ ಸಂಸೃತಿ ದುಸ್ತರಾರ್ಣಾತ್ ಯತ್ ಪಾದ ಪದ್ಮ ಮಕರಂದ ಜುಷೋ ಹಿ ಪಾರ್ಥಾಃ ಸ್ವರಾಜ್ಯಮಾಪುಃ ಉಭಯತ್ರ ಸದಾ ವಿನೋದ. ಪದಚ್ಛೇದ ಹೀಗಿದೆ. ಸಹ ಪ್ರೀಯತಾಂ ಪರತಮಃ ಪರಮಾತ್ ಅನಂತಃ ಸಂತಾರಕಃ ಸತತ ಸಂಸೃತಿ ದುಸ್ತರಾರ್ಣಾತ್ ಯತ್ ಪಾದ ಪದ್ಮ ಮಕರಂದ ಜುಷಃ ಹಿ ಪಾರ್ಥಾಃ ಸ್ವರಾಜ್ಯಂ ಆಪುಃ ಉಭಯತ್ರ ಸದಾ ವಿನೋದ.
ಇಷ್ಟು 180 ಶ್ಲೋಕಗಳಲ್ಲಿ ಪರಮಾತ್ಮನ ವಿಶೇಷವಾದಂತಹ ತತ್ವವನ್ನ ಆಚಾರ್ಯರು ನಮಗೆ ತಂದುಕೊಟ್ಟು ಕೊನೆಗೆ ಹೇಳ್ತಾ ಇದ್ದಾರೆ, ಪರಮಾತ್ಮ ಪ್ರೀತನಾಗಲಿ ಅಂತ. ಸಹ ಪ್ರಿಯತ, ಪರಮಾತ್ಮ ನಮ್ಮ ವಿಷಯದಲ್ಲಿ ವಿಶೇಷ ಪ್ರೀತನ ಅಂತಹ ಎಂಥವನು ಅಂತ ಹೇಳಿದ್ರೆ ಪರತಮಃ ಪರಮಾದನಂತಹ, ಪರಮಾತ್ಮ ಎಲ್ಲರಿಗಿಂತಲೂ ಪರತಮ ಸರ್ವೋತ್ತಮನಾದಂಥವನು ಪರಮಾತ್ಮ. ಅಷ್ಟು ಮಾತ್ರ ಅಲ್ಲ, ಪರಮಾತ್ ಅನಂತಹ, ಪರಮ ಅಂತ ಹೇಳಿ ಲಕ್ಷ್ಮೀದೇವಿ, ಆ ಲಕ್ಷ್ಮೀದೇವಿಗಿಂತಲೂ ಕೂಡ ಅನಂತ ಪಟ್ಟು ಉತ್ತಮನಾದಂಥವನು ಪರಮಾತ್ಮ. ಸರ್ವೋತ್ತಮನಾದಂತಹ ಪರಮಾತ್ಮ, ದೇವಾನುದೇವತೆಗಳಿಗಿಂತಲೂ ಉತ್ತಮನಾದಂಥವನು ಪರಮಾತ್ಮ. ಇಂತಹ ಪರಮಾತ್ಮ ಸತತ ಸಂಸೃತಿ ದುಸ್ತರಾರ್ಣಾತ್ ಸಂತಕಃ, ಅವನ ವಿಶೇಷವಾದಂತಹ ಸೇವೆ ಅವನೇ ಮಾಡ್ತಾನೆ. ಸತತ ಸಂಸೃತಿ ದುಸ್ತರಾರ್ಣ, ಸಂಸಾರ ಸಮುದ್ರ, ದುಸ್ತರ ಅರ್ಣ, ಅರ್ಣ ಅಂತ ಹೇಳಿ ಸಮುದ್ರ, ದುಸ್ತರ ಅಂತ ಹೇಳಿ ದಾಟಲಿಕ್ಕೆ ಅತ್ಯಂತ ಕಷ್ಟವಾದಂತಹ ಸಂಸಾರ ಸಮುದ್ರ. ಅದು ಹೇಗಿದೆ? ಒಂದ್ಸಲ ಬಂದು ಹೋಗ್ಬಿಟ್ರೆ ಮುಗಿತಾ? ಇಲ್ಲ, ಸತತ ನಿರಂತರವಾಗಿ ಸಂಸಾರ ಮುಗಿ ಬರ್ತಾನೆ, ಒಂದೊಂದು ಜನ್ಮ ಮತ್ತೊಂದು ಜನ್ಮ ಬರ್ತಾನೆ ಇರುತ್ತೆ. ಹೀಗೆ ಈ ನಿರಂತರವಾಗಿ ನಮ್ಮ ಜೊತೆಗೆ ಬರುವಂತಹ ಈ ಸಂಸಾರ ಸಮುದ್ರದಿಂದಾಗಿ ನಮ್ಮನ್ನು ಸಂತಾರಕ ದಾಟಿಸುವಂಥವನು ಅಂತ. ಬರೀ ತಾರಕ ಅಲ್ಲ, ಸಂತಾರಕ, ಚೆನ್ನಾಗಿ ದಾಟಿಸುವಂಥವನು. ಅರ್ಥಾತ್ ಮತ್ತೆ ಇನ್ನೊಮ್ಮೆ ಬರದಂತೆ ನಮ್ಮನ್ನ ಮುಂದಕ್ಕೆ ಕರೆದುಕೊಂಡು ಹೋಗುವಂಥವನು. ಇಂತಹ ಪರಮಾತ್ಮನ ಅನುಗ್ರಹಕ್ಕೆ ದೊಡ್ಡ ಸಾಕ್ಷಿ ಹೇಳಿದ್ರೆ ಪಾರ್ಥರು, ಅರ್ಥಾತ್ ಕುಂತಿದೇವಿಯ ಮಕ್ಕಳಾದಂತಹ ಪಾಂಡವರೇನೇ ಇದಕ್ಕೆ ದೊಡ್ಡ ಸಾಕ್ಷಿ. ಹೇಗೆ ಅಂತ ಹೇಳಿದ್ರೆ, ಯತ್ ಪಾದಪದ್ಮ ಮಕರಂದ ಜುಷಃ, ಪರಮಾತ್ಮನ ಪಾದಪದ್ಮ ಪಾದ ಕಮಲ, ಅದರ ಮಕರಂದ ಅಂದ್ರೆ ಅಲ್ಲಿ ನಿರಂತರವಾಗಿ ಭಕ್ತಿಯನ್ನು ಮಾಡಿದಂಥವರು ಎಲ್ಲ ಪಾರ್ಥರು ಪಾಂಡವರು. ಇದರಿಂದ ಅವ್ರಿಗೆ ಏನಾಯ್ತು? ಸ್ವರಾಜ್ಯ ಮಾಪುಹು ಲೀಲಯ ವಿನೋದಾತ್, ಅನಾಯಾಸವಾಗಿ ಆ ಕೌರವರ ಸೈನ್ಯವನ್ನ ಗೆದ್ದು ತಾವೇನ್ ಮಾಡಿದ್ರು? ಸ್ವರಾಜ್ಯ ಮಾಪುಹು, ತಮ್ಮ ರಾಜ್ಯವನ್ನು ತಾವು ಪಡೆದುಕೊಂಡ್ರು. ಅಷ್ಟು ಮಾತ್ರ ಅಲ್ಲ, ಉಭಯತ್ರ, ಉಭಯತ್ರ ಅಂತ ಹೇಳಿದ್ರೆ ಎರಡೂ ಕಳ್ಕೊಂಡ್ರು ಅಂತ. ಈ ರಾಜ್ಯ ಹಸ್ತಿನಾವತಿಯ ಸಿಂಹಾಸನದ ರಾಜ್ಯ, ಇದು ಇಲ್ಲಿಯ ರಾಜ್ಯ, ಇಹದ ರಾಜ್ಯ. ಪರದ ರಾಜ್ಯ ಅಂತ ಹೇಳಿದ್ರೆ ಮೋಕ್ಷ. ಅವರಿಗೆ ಮೋಕ್ಷವನ್ನೇ ಕರುಣ. ಯಾಕೆ ಅಂತ ಹೇಳಿದ್ರೆ ಅಷ್ಟು ವಿಶಿಷ್ಟವಾದಂತಹ ಭಕ್ತಿ ಅವರು ಪರಮಾತ್ಮನಲ್ಲಿ ಮಾಡಿದ್ರು. ಹಾಗಾಗಿ ಪಾಂಡವರಿಗೆ, ತನ್ನಲ್ಲಿ ಭಕ್ತಿಯನ್ನು ಮಾಡಿದ ಪಾಂಡವರಿಗೆ ಕೂಡ ಕೊಟ್ಟ ಪರಮಾತ್ಮ, ಕೊನೆಗೆ ಮೋಕ್ಷವನ್ನೇ ಕೊಟ್ಟ. ಇಂತಹ ಪರಮಾತ್ಮ ನಮಗೆ ಪ್ರಿಯತಾಂ, ಪ್ರೀತನಾಗಲಿ, ನಮಗೆ ವಿಶೇಷವಾದಂತಹ ಅನುಗ್ರಹವನ್ನ ಆ ಪರಮಾತ್ಮ ಮಾಡಲಿ ಎಂಬುದಾಗಿ ಆಚಾರ್ಯರು ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಹೀಗೆ ಪ್ರಾರ್ಥನೆಯನ್ನು ಮಾಡಿ ಎರಡನೇ ಅಧ್ಯಾಯದ ಒಂದು ಸಮರ್ಪಣೆಯನ್ನ ಪರಮಾತ್ಮನಿಗೆ ಮಾಡ್ತಾ ಇದ್ದಾರೆ. ಹೀಗೆ ಎರಡನೇ ಸರ್ವಶಾಸ್ತ್ರಾರ್ಥ ನಿರ್ಣಯ ಅಂತ ಹೆಸರು. ನಾವು ನೋಡಿದಂತೆ ಬಳಿತ್ಥ ಸೂಕ್ತ ಆಗಿರಬಹುದು ಅಥವಾ ಬೇರೆ ಉಪನಿಷತ್ತುಗಳಾಗಿರಬಹುದು, ಹೀಗೆ ಅನೇಕ ರೀತಿಯಾದಂತಹ ವಿಚಾರಗಳನ್ನ ನಮಗೆ ಆಚಾರ್ಯರು ಇಲ್ಲಿ ಸಂಗ್ರಹ ಮಾಡಿ ತಿಳಿಸಿದ್ದಾರೆ. ಮುಂದೆ ಆ ರಾಯರು ರಚನೆ ಮಾಡಿರುವಂತಹ ಎರಡನೇ ಅಧ್ಯಾಯದ ಭಾವ ಸಂಗ್ರಹ, ಅದನ್ನು ನಾಡಿದ್ದಿನ ಪಾಠದಲ್ಲಿ ಮಾಡಿ. ಇವತ್ತು ಯಾಕೆ ಸ್ವಲ್ಪ ನೆಟ್ವರ್ಕಿನ ಪ್ರಾಬ್ಲಮ್ ಇದೆ, ಹಾಗಾಗಿ ಆಡಿಯೋದಲ್ಲಿ ಮಾತ್ರ ಮಾಡ್ತಾ ಇದ್ದೀನಿ. ಹಾಗಾಗಿ ಅದನ್ನ ನಾಡಿದ್ದಿನ ಪಾಠದಲ್ಲಿ ಮಾಡೋಣ.